ಸೊ ಬನ್ನಿ ಫ್ರೆಂಡ್ಸ್, ಇವಾಗ ನಮ್ಮಮ್ಮ ಸಣ್ಣ ಸಣ್ಣದಾಗಿ ಬಾದಾಮಿ, ಗೋಡಂಬಿ ಮತ್ತು ಪಿಸ್ತಾನೆ ಹೆಚ್ಚಿಟ್ಕೊಡ್ತಾ ಇದ್ದಾರೆ. ಸೊ ಕುಲ್ಫಿಗೆ ಇದನ್ನೆಲ್ಲ ಹಾಕಿದ್ರೇ ತುಂಬಾ ಟೇಸ್ಟಿಯಾಗಿರುತ್ತೆ. ಸೊ ಇದನ್ನು ನಾನು ಆಲ್ರೆಡಿ ವಿಂಟರ್ನಲ್ಲೇ ಕೇಳಿದ್ದೆ, ಆದರೆ ನಮ್ಮಮ್ಮ ಅಂತ ಇದ್ರು, ಬೇಡ ದೀಕ್ಷು, ಕೋಲ್ಡ್ ಆಗುತ್ತೆ, ವಿಂಟರ್ ಸೀಸನ್ನಲ್ಲಿ ತುಂಬಾ ಕೋಲ್ಡ್ ಆಗುತ್ತೆ ಅಂತ. ಆದ್ರೂ ನಾನು ಕೇಳಿ.
ಇವಾಗ ಅರ್ಧ ಲೀಟ್ರ್ ಹಾಲು ಮತ್ತು ಒಂದು 5ರಿಂದ 6 ಗೋಡಂಬಿ, 3 ಏಲಕ್ಕಿ ಮತ್ತು ಒಂದು 10 ಬಾದಾಮಿ, ಒಂದು 10ರಿಂದ 15 ಪಿಸ್ತಾ, ಒಂದು 3ರಿಂದ 4 ಟೇಬಲ್ ಸ್ಪೂನು ಸಕ್ಕರೆ. ಇಷ್ಟಿದ್ರೆ ಸಾಕು ಕುಲ್ಫಿ ಮಾಡೋದಕ್ಕೆ. ಬೇಗನೆ ಮಾಡ್ಕೋಬೋದು, ತುಂಬಾ ಚೆನ್ನಾಗಿರುತ್ತೆ. ಇವಾಗ ಹಾಲು ಬಿಸಿ ಮಾಡೋಕೆ ಇಟ್ಟಿದ್ದೀನಿ. ಇವಾಗ ಇದು ಇಲ್ಲಾಂದರೆ ಒಂದು ಅರ್ಧ ಗಂಟೆ ಚೆನ್ನಾಗಿ ಕುದಿಬೇಕು. ನೋಡಿ ಇವಾಗ ಈ ಥರ ಕುದ್ದಿದೆ. ಸಣ್ಣ ಉರಿಯಲ್ಲೇ ಅರ್ಧ ಗಂಟೆ ಇಲ್ಲಾಂದ್ರೂ ಚೆನ್ನಾಗಿ ಕುದಿಸ್ಬೇಕು. ಈ ಥರ ಕೆನೆ ಬರಬೇಕು, ಅಲ್ಲಿ ತನಕ ಕುದಿಸ್ಬೇಕು. ಕುದ್ದಾದಮೇಲೆ ಇದಕ್ಕೆ 4 ಸ್ಪೂನ್ ಸಕ್ಕರೆ ಹಾಕ್ತಾಯಿದ್ದೀನಿ. ಸಕ್ಕರೆ ಹಾಕಾದ್ಮೇಲೆ ಇದಕ್ಕೆ ಬಾದಾಮಿ ಮತ್ತು ಗೋಡಂಬಿ, ಪಿಸ್ತಾ ಮೂರನ್ನು ಪೌಡ್ರ್ ಮಾಡ್ಕೊಂಡಿದ್ದೀನಿ. ತುಂಬ ನೈಸ್ ಮಾಡಬಾರ್ದು, ತರಿ ತರಿಯಾಗಿರಬೇಕು, ಆವಾಗಲೇ ಚೆನ್ನಾಗಿ ಬರೋದು ಕುಲ್ಫಿ. ಇವಾಗ ಹಾಕ್ತಾಯಿದ್ದೀನಿ. ಇವಾಗ ಅದಕ್ಕೇ ಇವಾಗ ಏಲಕ್ಕಿನೂ ಪೌಡ್ರ್ ಮಾಡ್ಕೊಳ್ಳೋದಂತನೂ ಹಾಕ್ತಾಯಿದ್ದೀನಿ. ಇದನ್ನೆಲ್ಲ ನೀಟಾಗಿ ಮಿಕ್ಸ್ ಮಾಡಬೇಕು. ನೀಟಾಗಿ ಮಿಕ್ಸ್ ಮಾಡಿ ಇದಕ್ಕೆ ಒಂದೇ ಒಂದು ಚಿಟಿಕೆಯಷ್ಟು ಕೇಸರಿ ಹಾಕೋಣ. ಇದು ಆಪ್ಷನಲ್ಲು, ಬೇಕಿದ್ದರೆ ಹಾಕ್ಕೊಳ್ಳಿ. ಇವಾಗ ಇದನ್ನು ಸ್ವಲ್ಪ ಮಿಕ್ಸ್ ಮಾಡೋಣ. ಮಿಕ್ಸ್ ಮಾಡಿದ್ದು ಕಂಪ್ಲೀಟಾಗಿ ಕೂಲಾಗಕ್ಕೆ ಬಿಡೋಣ. ಫಿಲ್ ಮಾಡಾದಮೇಲೆ ಇಲ್ಲ ಅಂದರೆ ಇದು 8 ಅವರ್ಸು ಫ್ರೀಝರಲ್ಲಿ ಇಡಬೇಕು. ಆವಾಗಲೇ ಅದು ಕುಲ್ಫಿ ಚೆನ್ನಾಗಿ ಬರೋದು.
ನೋಡಿ, ಇವಾಗ ನನ್ನ ಮಗಳು ಹೆಲ್ಪ್ ಮಾಡ್ತಿದ್ದಾಳೆ. ಕುಲ್ಫಿ ಸ್ಟಿಕ್ ಹಾಕ್ತಾಯಿದ್ದಾಳೆ ಇವಾಗ. ಇದನ್ನೇ ಇವಾಗ ಫ್ರೀಝರಲ್ಲಿ ಇಡೋಣ. ಇಲ್ಲಾಂದರೆ ಇದು 8 ಅವರ್ಸ್ ಆಗಲೇಬೇಕು. ನೋಡಿ, ಇವಾಗ ರೆಡಿಯಾಗಿದೆ. ಇವಾಗ ನೋಡಿ, ಫ್ರೀಝರಲ್ಲಿ ಇಟ್ಟಿದ್ದೀವಿ. ಇವಾಗ 8 ಅವರ್ಸ್ ಆದಮೇಲೆ ನನ್ನ ಮಗಳು ತೆಗ್ದಿದ್ದಾಳೆ.
ನೋಡಿ, ಈ ಥರ ಇದೆ. ತುಂಬ ಕೋಲ್ಡ್ ಇದೆ ಅಮ್ಮ. ಈ ಥರ ಬಂದಿದೆ ನೋಡಿ. ಸೊ ಇದು ಟೇಸ್ಟ್ ಮಾಡೋಕ್ಕಿಂತ ಮುಂಚೆ ಇದ್ರ ಮೇಲೆ ಸ್ವಲ್ಪ ಡ್ರೈ ಫ್ರೂಟ್ಸ್ ಹಾಕೋಣ. ತುಂಬಾನೇ ರುಚಿಯಾಗಿದೆ, ತುಂಬ ಸ್ವೀಟಾಗಿ ಮತ್ತು ಕೋಲ್ಡ್ ಆಗಿದೆ. ಈ ಸಮ್ಮರ್ಗಂತೂ ಇದು ತುಂಬಾನೇ ಚೆನ್ನಾಗಿರುತ್ತೆ. ನೀವೊಂದ್ಸಲ ಟ್ರೈ ಮಾಡಿ ನೋಡಿ, ಹೇಗಿದೆ ಅಂತ ಕಮೆಂಟ್ ಮಾಡಿ ತಿಳಿಸಿ. ಅಮ್ಮ ತುಂಬಾನೇ ಟೇಸ್ಟಿಯಾಗಿದೆ ಅಮ್ಮ. ನಿಜವಾಗ್ಲೂ ಸೂಪರಾಗಿದೆ, ಯಮ್ಮಿ, ಟೇಸ್ಟಿ, ಎಕ್ಸ್ಟ್ರಾಡಿನರಿ.
ನೋಡಿ ಇವಾಗ ಹೇಗೆ ಬಂದಿದೆ ಅಂತ. ತುಂಬಾ ಇಷ್ಟಪಟ್ಟು ತಿಂತಾರೆ ಮಕ್ಕಳು. ಈ ಥರ ಮಾಡಿಕೊಟ್ರೆ ಮನೆಯಲ್ಲಿ ಮಕ್ಕಳು ತುಂಬ ಖುಷಿಪಟ್ಟು ಮತ್ತು ಇಷ್ಟಪಟ್ಟು ತಿಂತಾರೆ. ಹೊರಗಡೆ ಕೊಡ್ಸೋದ್ಕಿಂತ ಈ ಥರ ಮನೇಲೇ ಮಾಡಿ ಕೊಡೋದ್ರಿಂದ ಮಕ್ಳಿಗೂ ಹೆಲ್ತು ಚೆನ್ನಾಗಿರುತ್ತೆ. ನೀವೊಂದ್ಸಲ ಟ್ರೈ ಮಾಡಿ ಹೇಗಿದೆ ಅಂತ ಕಮೆಂಟ್ ಮಾಡಿ. ಈ ರೆಸಿಪಿ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಮತ್ತೆ ನಾಳೆ ಇನ್ನೊಂದು ವಿಡಿಯೋ ಜೊತೆ ಸಿಗೋಣ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್.